Hi friends, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಪ್ರಮುಖ ತಾರೆಯರ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಫ್ರೆಂಡ್ಸ್, ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಎಲ್ಲ ತಾರೆಯರಿಗೂ Umesh Cinema Guide ವಾಹಿನಿಯ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಆ ತಾರೆಯರು ಯಾರ್ಯಾರೆಂದು ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ನಲ್ಲಿ ಮೊದಲು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವವರು ಕಿಚ್ಚ ಸುದೀಪ್ರವರು. ಕಿಚ್ಚ ಸುದೀಪ್ರವರು ಸೆಪ್ಟೆಂಬರ್ ಎರಡು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಐವತ್ತೊಂದು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಎರಡನೆಯವರು ಪವನ್ ಕಲ್ಯಾಣ್ರವರು. ಪವನ್ ಕಲ್ಯಾಣ್ರವರು ಸೆಪ್ಟೆಂಬರ್ ಎರಡು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಐವತ್ತಾರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಮೂರನೆಯವರು ananthnagರವರು. ananthnagರವರು ಸೆಪ್ಟೆಂಬರ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಎಪ್ಪತ್ತಾರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ನಾಲ್ಕನೆಯವರು ಮಾಲಿವುಡ್ನ ಸೂಪರ್ ಸ್ಟಾರ್ ಆದ mummoottyಯವರು. mummoottyಯವರು ಸೆಪ್ಟೆಂಬರ್ ಏಳು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಎಪ್ಪತ್ತ್ಮೂರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಐದನೆಯವರು ರಮೇಶ್ ಅರವಿಂದ್ರವರು. ರಮೇಶ್ ಅರವಿಂದ್ರವರು ಸೆಪ್ಟೆಂಬರ್ ಹತ್ತು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಅರವತ್ತು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಆರನೆಯವರು ಶ್ರೇಯಾ ಶರಣ್ರವರು. ಶ್ರೇಯಾ ಶರಣ್ರವರು ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ನಲವತ್ತೆರಡು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಏಳನೆಯವರು ಸಂಯುಕ್ತಾ ಮೆನನ್ರವರು. ಸಂಯುಕ್ತಾ ಮೆನನ್ರವರು ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಇಪ್ಪತ್ತೊಂಬತ್ತು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಎಂಟನೆಯವರು ಅಮಲಾ ಅಕ್ಕಿನೇನಿಯವರು. ಅಮಲಾರವರು ಸೆಪ್ಟೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಐವತ್ತೇಳು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಒಂಬತ್ತನೆಯವರು ಮಾಧವಿಯವರು. ಮಾಧವಿಯವರು ಸೆಪ್ಟೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಅರವತ್ತೆರಡು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹತ್ತನೆಯವರು ರಮ್ಯಾ ಕೃಷ್ಣರವರು. ರಮ್ಯಾ ಕೃಷ್ಣರವರು ಸೆಪ್ಟೆಂಬರ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತರಂದು ಜನಿಸಿದ್ದು, ಇಂದಿಗೆ ಅವರಿಗೆ ಐವತ್ನಾಲ್ಕು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹನ್ನೊಂದನೆಯವರು ನಿರ್ದೇಶಕರಾದ ಪಿ ವಾಸುರವರು. ಪಿ ವಾಸುರವರು ಸೆಪ್ಟೆಂಬರ್ ಹದಿನೈದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಎಪ್ಪತ್ತು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹನ್ನೆರಡನೆಯವರು ಮೀನಾರವರು. ಮೀನಾರವರು ಸೆಪ್ಟೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ನಲವತ್ತೆಂಟು ವರ್ಷಗಳು ಪೂರ್ಣಗೊಳ್ಳುತ್ತವೆ.
ಹದಿಮೂರನೆಯವರು ಪ್ರಿಯಾ ಆನಂದ್ರವರು. ಪ್ರಿಯಾ ಆನಂದ್ರವರು ಸೆಪ್ಟೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಮೂವತ್ತೆಂಟು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹದಿನಾಲ್ಕನೆಯವರು ಸಾಹಸ ಸಿಂಹ ವಿಷ್ಣುವರ್ಧನ್ ರವರು. ಸಾಹಸ ಸಿಂಹ ವಿಷ್ಣುವರ್ಧನ್ ರವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಎಪ್ಪತ್ನಾಲ್ಕು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹದಿನೈದನೆಯವರು ರಿಯಲ್ ಸ್ಟಾರ್ ಉಪೇಂದ್ರರವರು. ರಿಯಲ್ ಸ್ಟಾರ್ ಉಪೇಂದ್ರರವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಐವತ್ತಾರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹದಿನಾರನೆಯವರು ಶ್ರುತಿಯವರು. ಶ್ರುತಿಯವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ನಲವತ್ತೊಂಬತ್ತು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹದಿನೇಳನೆಯವರು ಶಬನಾ ಆಜ್ಮಿ ಅವರು. ಶಬನಾ ಆಜ್ಮಿ ಅವರು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಎಪ್ಪತ್ನಾಲ್ಕು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹದಿನೆಂಟನೆಯವರು ದಿನಕರ್ ತೂಗ್ದೀಪ್ರವರು. ದಿನಕರ್ ತೂಗ್ದೀಪ್ರವರು ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ನಲವತ್ತಾರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹತ್ತೊಂಬತ್ತನೆಯವರು ಸಿಂಗೀತಂ ಶ್ರೀನಿವಾಸ್ ರಾವ್ರವರು. ಸಿಂಗೀತಂ ಶ್ರೀನಿವಾಸ್ ರಾವ್ರವರು ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ತೊಂಬತ್ಮೂರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಇಪ್ಪತ್ತನೆಯವರು ಖುಷ್ಬೂರವರು. ಖುಷ್ಬೂರವರು ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ ಐವತ್ನಾಲ್ಕು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಇದಿಷ್ಟು ಫ್ರೆಂಡ್ಸ್, ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಇಪ್ಪತ್ತು ತಾರೆಯರ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.